ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಐನ್ಗೌಡ. ಏನೋ ರಾಜ್ಯದೆಲ್ಲೆಡೆ ಆತಂಕವನ್ನ ಸೃಷ್ಟಿ ಮಾಡಿದಂತಹ ಒಂದು ವಿಷಯ ಏನಿತ್ತು, ಪಡಿತರ ಚೀಟಿಯ ಬಗ್ಗೆ. ಪಡಿತರ ಚೀಟಿ, ಅರ್ಹ ಫಲಾನುಭವಿಗಳ ಪಡಿತರ ಚೀಟಿ ರದ್ದಾಗಿವೆ. ಸರ್ಕಾರ ಏನೋ ಮಾಡೋದಕ್ಕೆ ಏನೋ ಎಡವಟ್ಟನ್ನ ಮಾಡಿಕೊಳ್ತು ಎನ್ನುವಂತಹ ಒಂದು ಭರ್ಜರಿಯಾದಂತಹ ಪ್ರಚಾರವನ್ನು ಪಡೆದುಕೊಳ್ತು ವಿರೋಧ ಪಕ್ಷ. ಆಡಳಿತ ಪಕ್ಷ ಏನು ಒಂದು ಗ್ಯಾರಂಟಿ ಯೋಜನೆಗಳಿವೆ, ಆ ಗ್ಯಾರಂಟಿ ಯೋಜನೆಗಳನ್ನ ಭರಿಸುವುದಕ್ಕಾಗಿನೇ ಎಲ್ಲೆಲ್ಲ ಏನಾದ್ರೂ ಲೋಪದೋಷಗಳಿದ್ರೆ ಅದನ್ನ ಸರಿಪಡಿಸಿಕೊಂಡು ಗ್ಯಾರಂಟಿ ಯೋಜನೆಗಳನ್ನ ಭರಿಸುವಂತಹ ಒಂದು ಏನು ಹಣಕಾಸು ವ್ಯವಸ್ಥೆಯನ್ನು ಸರಿಪಡಿಸುವಂತಹ, ಸರಿದೂಗಿಸುವಂತಹ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದೆ, ಯೋಚಿಸ್ತಾ ಇದೆ. ಆ ಸಂದರ್ಭದಲ್ಲಿ ಅವರಿಗೆ ಯೋಚಿಸಿದ್ದು ಈ ಪಡಿತರ ಚೀಟಿ, ರೇಷನ್ ಕಾರ್ಡ್ ಏನಿದೆ, ರೇಷನ್ ಕಾರ್ಡ್ನಲ್ಲಿ ಬಹಳಷ್ಟು ಜನ ಇನ್ಕಮ್ ಟ್ಯಾಕ್ಸ್, ಆದಾಯ ತೆರಿಗೆಯನ್ನ ಭರಿಸುವಂತವರು, ಶ್ರೀಮಂತರು, ಉಳ್ಳವರು, ಅನರ್ಹ ಫಲಾನುಭವಿಗಳಿದ್ದಾರೆ ಎನ್ನುವಂತಹ ಮಾಹಿತಿಯನ್ನು ಪಡೆದುಕೊಂಡಂತಹ ಸರ್ಕಾರ ಯಾರು ಅನರ್ಹರಿದ್ದಾರೆ, ಯಾರು ಅದಕ್ಕೆ ಯೋಗ್ಯರಿಲ್ಲ, ಪಡಿತರ ಚೀಟಿಯ ದವಸ ಧಾನ್ಯಗಳನ್ನು ಪಡೆದುಕೊಳ್ಳೋದಕ್ಕೆ ಯಾರು ಯೋಗ್ಯರಿಲ್ಲ, ಅವರೆಲ್ಲರನ್ನು ಕೂಡ ಅವರ ಕಾರ್ಡ್ಗಳನ್ನು ರದ್ದುಪಡಿಸಬೇಕು ಎನ್ನುವಂತಹ ಒಂದು ತೀರ್ಮಾನಕ್ಕೆ ಬಂತು. ಸಮಿತಿಯ ಏನು ಒಂದು ಸಮೀಕ್ಷೆಯನ್ನು ಆರಂಭಗೊಳಿಸಿತು. ತರಾತುರಿಯಲ್ಲಿ ನಡೆದಂತಹ ಸಮೀಕ್ಷೆಯಲ್ಲಿ ಅಧಿಕಾರಿಗಳ ಅಚಾತುರ್ಯದಿಂದ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನಿಜವಾದ ಅರ್ಹ ಫಲಾನುಭವಿಗಳಂತಹ ಅರ್ಹ ಫಲಾನುಭವಿಗಳ ಏನೋ ಪಡಿತರ ಚೀಟಿ, ರೇಷನ್ ಕಾರ್ಡ್ ಕೂಡ ರದ್ದಾದಿದ್ದು ಭುಗಿಲೆದ್ದಂತಹ ಸಂಗತಿ ತಮಗೆಲ್ಲ ಗೊತ್ತೇ ಇದೆ. ಈ ಕಾರಣಕ್ಕೆ ಮರು ಪರಿಶೀಲನೆಯನ್ನು ನಡೆಸಲಾಯಿತು. ಸರ್ಕಾರ ನಿಜಕ್ಕೂ ಕೂಡ ಯಾರು ಅರ್ಹರಿದ್ದಾರೆ ಅವರಿಗೆ ಅನ್ಯಾಯ ಆಗಬಾರದು ಎನ್ನುವಂತಹ ಕಾರಣವನ್ನ ಹುಡುಕಿಕೊಂಡು ಮತ್ತೆ ಅಧಿಕಾರಿಗಳಿಗೆ ಆದೇಶವನ್ನ ನೀಡುವುದರ ಮೂಲಕ ಮುಖ್ಯಮಂತ್ರಿಗಳು ಮರು ಪರಿಶೀಲನೆಗೆ ಆದೇಶ ನೀಡಿದಾಗ ಮರುಪರಿಶೀಲನೆಯನ್ನು ನಡೆಸಿದಂತಹ ಅಧಿಕಾರಿಗಳು ಅರ್ಹ ಫಲಾನುಭವಿಗಳನ್ನು ಗುರುತಿಸುವುದರ ಮೂಲಕ ಏನು ಒಂದು ತಾಂತ್ರಿಕ ದೋಷದಿಂದ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನಿಜವಾದಂತಹ ಬಡವರ ಕಾರ್ಡ್ಗಳು, ಅಂತ್ಯೋದಯ ಕಾರ್ಡು, BPL ಕಾರ್ಡ್ಗಳು ಅನರ್ಹಗೊಂಡಿದ್ವು, ರದ್ದುಗೊಂಡಿದ್ವು. ಅವುಗಳಿಗೆ ಮತ್ತೆ ಅಲಾಟ್ಮೆಂಟ್ ಅನ್ನ ನೀಡುವುದರ ಮೂಲಕ ಇದೇ ತಿಂಗಳು 30ರೊಳಗೆ ಅವರೆಲ್ಲರೂ ಕೂಡ ಏನು ತಮಗೆ ಒಂದು ಕಾರ್ಡ್ ರದ್ದಾಗಿದೆ ಎನ್ನುವಂತಹ ಆತಂಕ ಇತ್ತು. ರೇಷನ್ ಕಾರ್ಡು, ಪಡಿತರ ಚೀಟಿಯ ರದ್ದತಿಯ ಬಗ್ಗೆ ಏನು ತಮಗೆ ಮಾಹಿತಿ ಇತ್ತು, ಆತಂಕ ಬೇಡ ಎನ್ನುವಂತಹ ಒಂದು ಆದೇಶವನ್ನ ನೀಡುವುದರ ಸರ್ಕಾರ ಮತ್ತೆ ಮರು ಪರಿಶೀಲನೆಯನ್ನು ನಡೆಸುವುದರ ಮೂಲಕ ನಿಜವಾದಂತಹ ಬಡವರಿಗೆ ಪಡಿತರ ನೀಡುವಂತಹ ವ್ಯವಸ್ಥೆಗೆ ಮುಂದಾಗಿದೆ.
ಇಂತಹ ಒಂದು ಅಚಾತುರ್ಯದಿಂದ, ನಿಜಕ್ಕೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅನ್ಯಾಯಕ್ಕೊಳಗಾಗಿದ್ದಂತಹ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ 943 ಪಡಿತರ ಕಾರ್ಡ್ ಏನಿದೆ, ಆ ಕಾರ್ಡ್ಗಳು ರದ್ದಾಗಿದ್ವು. ಈಗ ಮತ್ತೆ ಅವರಿಗೆ ಮರುಜೀವ ಬಂದಿದೆ. ರದ್ದತಿಯನ್ನ ಏನು ಒಂದು ರದ್ದಾದಂತಹ ಕಾರ್ಡ್ಗೆ ಇದು ತಪ್ಪು ನಿರ್ಧಾರದಿಂದ, ತಾಂತ್ರಿಕ ದೋಷದಿಂದ ಆಗಿರುವಂತಹದ್ದು ಎನ್ನುವಂತಹ ಕಾರಣವನ್ನು ಕೊಟ್ಟು ಆಹಾರ ಇಲಾಖೆ ಅವರಿಗೆ ಪಡಿತರ ನೀಡುವುದಕ್ಕೆ ಮುಂದಾಗಿದೆ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ 943 ಕಾರ್ಡ್ಗಳು ರದ್ದತಿಯ ಪಟ್ಟಿಯಲ್ಲಿದ್ವು. ಅವಕ್ಕೆ ಮತ್ತೆ ಇವತ್ತು ಅವು ಅರ್ಹ ಫಲಾನುಭವಿಗಳಿಗೆ ಅನ್ಯಾಯ ಆಗಬಾರದು ಎನ್ನುವಂತಹ ಕಾರಣಕ್ಕನೇ ಮರುಪರಿಶೀಲನೆಯೊಂದಿಗೆ ಅವರಿಗೆ ರೇಷನ್ ಏನು ಪಡಿತರ ಚೀಟಿ ಇದೆ, ಆ ಪಡಿತರ ಚೀಟಿಗೆ ದವಸ ಧಾನ್ಯವನ್ನ ನೀಡೋದಕ್ಕೆ ಮುಂದಾಗಿವೆ ನ್ಯಾಯಬೆಲೆ ಅಂಗಡಿಗಳಲ್ಲಿ. ಯಾರೆಲ್ಲ ತಮ್ಮ ಕಾರ್ಡು ರದ್ದಾಗಿದೆ, ನಾವು ನಿಜಕ್ಕೂ ಕೂಡ ಬಡವರು, ನಾವು ಅರ್ಹರಿದ್ದೀವಿ, ನಮ್ಮ ಯೋಗ್ಯರಿದ್ದೀವಿ, ನಾವು ಅಂತ್ಯೋದಯ ಪಡಿತರ ಚೀಟಿಗೆ, BPL ಪಡಿತರ ಚೀಟಿಗೆ ಆದ್ರೂ ಕೂಡ ನಮ್ಮನ್ನ ಒಂದು ಯಾವುದೋ ಕಾರಣವನ್ನೊಡ್ಡಿ ನಮ್ಮ ಕಾರ್ಡನ್ನು ರದ್ದುಗೊಳಿಸಿದ್ದಾರೆ ಎನ್ನುವಂತಹ ಒಂದು ನೋವು, ಆತಂಕದಲ್ಲಿ ಏನಿದ್ರಿ ನೀವೆಲ್ಲರೂ ಕೂಡ ಮತ್ತೆ ಇವತ್ತು ಹೂವಿನಹಡಗಲಿ ತಾಲೂಕಿನಾದ್ಯಂತ 943 ಜನ ಅರ್ಹ ಫಲಾನುಭವಿಗಳು ಇದೇ 30ರೊಳಗೆ, ಇದೇ ನವೆಂಬರ್ 30ರೊಳಗೆ ತಾವೆಲ್ಲರೂ ಕೂಡ ನ್ಯಾಯಬೆಲೆ ಅಂಗಡಿಗೆ ತೆರಳುವುದರ ಮೂಲಕ ನಿಮ್ಮ ಹೆಸರಿನಲ್ಲಿ ಪಡಿತರ ಈಗಾಗಲೇ ಸರಬರಾಜಾಗಿದೆ. ನಿಮ್ಮ ರೇಷನ್ ಕಾರ್ಡ್ಗೆ ಎಲ್ಲ ಏನು ದವಸ ಧಾನ್ಯವನ್ನ ನೀಡೋದಕ್ಕೆ ಇದುವರೆಗೂ ಕೂಡ ಕೊಡ್ತಾ ಇದ್ರು. ಮತ್ತೆ ಯಥಾ ರೀತಿಯಾಗಿ ನಿಮ್ಮ ಕಾರ್ಡ್ಗಳಿಗೆ ದವಸ ಧಾನ್ಯವನ್ನ ನೀಡ್ತಾರೆ. ಎಲ್ಲರೂ ಕೂಡ 943 ಜನ ಯೋಗ್ಯ ಫಲಾನುಭವಿಗಳು ತೆರಳುವುದರ ಮೂಲಕ ಇದೇ 30ರೊಳಗಾಗಿ ತಮ್ಮ ಪಡಿತರವನ್ನ ಪಡೆದುಕೊಳ್ಬೇಕು ಎನ್ನುವಂತಹದ್ದು ಒಂದು ಸರ್ಕಾರಿ ಇಲಾಖೆಯ ಒಂದು ಆದೇಶ ಕೂಡ ಆಗಿದೆ. ಸರ್ಕಾರದ ಆದೇಶದ ಮೇರೆಗೆ ಆಹಾರ ಇಲಾಖೆ ಆದೇಶವನ್ನು ಹೊರಡಿಸಿದೆ. ಪಟ್ಟಣದಲ್ಲಿ 600ಕ್ಕೂ ಹೆಚ್ಚು ಕಾರ್ಡ್ಗಳು ರದ್ದಾಗಿದ್ದವು ಅಂತ್ಯೋದಯ. ಒಟ್ಟು ತಾಲೂಕಿನಾದ್ಯಂತ 943 ಕಾರ್ಡ್ಗಳು ರದ್ದಾಗಿದ್ವು. ಅವೆಲ್ಲವುಗಳಿಗೂ ಕೂಡ ಮರುಪರಿಶೀಲನೆ ನಂತರ ಜೀವ ಸಿಕ್ಕಿದೆ. ಎಲ್ಲರೂ ಕೂಡ ಏನು 943 ಜನ ಅರ್ಹ ಫಲಾನುಭವಿಗಳಿದ್ದೀರಿ, ನಿಮ್ಮ ಪಡಿತರ ಈಗಾಗಲೇ ನಿಮ್ಮ ನ್ಯಾಯಬೆಲೆ ಅಂಗಡಿಗೆ ಸರಬರಾಜಾಗಿದೆ. ನೀವೇನು ಪ್ರತಿ ತಿಂಗಳು ಪಡೆದುಕೊಳ್ತಾ ಇದ್ರಿ, ಪ್ರತಿ ಬಾರಿ ಪಡಿತರವನ್ನ, ದವಸ ಧಾನ್ಯವನ್ನು ಪಡೆದುಕೊಳ್ತಾ ಇದ್ರೆ, ಆ ನ್ಯಾಯಬೆಲೆ ಅಂಗಡಿಗೆ ತೆರಳುವುದರ ಮೂಲಕ ಮತ್ತೆ ಯಥಾ ರೀತಿ ನೀವು ದವಸ ಧಾನ್ಯಗಳನ್ನ ಪಡೆದುಕೊಳ್ಳಬಹುದು ಎನ್ನುವಂತಹ ಒಂದು ಸರ್ಕಾರದ ಆದೇಶ ಆಗಿದೆ. ಇದೇ 30ರೊಳಗಾಗಿ ನೀವು ಕೂಡ ಎಲ್ಲರೂ ಏನು 943 ಜನ ನ್ಯಾಯಬೆಲೆ ಅಂಗಡಿಗೆ, ನಿಮ್ಮ ನಿಮ್ಮ ಏರಿಯಾದ ನಿಮ್ಮ ನಿಮ್ಮ ಸಂಬಂಧಪಟ್ಟಂತಹ ನ್ಯಾಯಬೆಲೆ ಅಂಗಡಿಗೆ ತೆರಳುವುದರ ಮೂಲಕ ಪಡಿತರವನ್ನ ಪಡೆದುಕೊಳ್ಳಬಹುದು. ನೀವೆಲ್ಲರೂ ಕೂಡ ಅರ್ಹರು ಎನ್ನುವಂತಹದ್ದು ಮರುಪರಿಶೀಲನೆಯ ನಂತರ ಮತ್ತೆ ಸಾಬೀತಾಗಿದೆ. ಎಲ್ಲರಿಗೂ ಕೂಡ ನಮಸ್ಕಾರ.